I got
What is your name?
I kids.
What is your name?
I kids.
Your name?
I kids.
ಏಯ್, what is your name?
Ataba ataba didi.
Good boy Atharva. ಹಾ, ಇವಾಗ ಹೇಳು, ಒಂದೊಂದೇ ಹೇಳು. ಅಲ್ಲಿ ಹೇಳು, ಅವ್ರಿಗೆ ತೋರ್ಸ್ಬಿಟ್ಟು ಹೇಳ್ಬೇಕು ನೀನು. ಹ್ಮ್.
Ring.
ಅಲ್ಲಿ ಅವ್ರಿಗೆ ಎಲ್ಲಿ ಕಾಣಿಸುತ್ತೆ? ಹಿಂಗ್ ತೋರ್ಸು, ಇಲ್ಲಿ ತೋರ್ಸ್ಬೇಕು ಹಿಂಗೆ. ಹ್ಮ್, ತೋರ್ಸು.
Ma.
ಹ್ಮ್.
Auto watch.
ಆಂಬುಲೆನ್ಸಾ?
Ah, much.
Ambulance ಯಾರಿಗೂ ಏನೋ ಆಗೈತೆ, ಅದಕ್ಕೆ ಬರ್ತಾ ಐತೆ ಚಿನ್ನ ಅದು.
Huh?
ಹ್ಮ್.
ನನಗೆ ಬಾಯತೆ.
ಹೌದು ಚಿನ್ನ.
ಪುಡು.
ಹ್ಮ್.
ಪುಯ.
ಹ್ಮ್.
ಮ ಪುಯ.
ಯಾರೋ ಬೇರೆಯವರಿಗೆ.
ಬಾ ಅబ్బೋಲಿకి.
ಹ್ಮ್. ಹ್ಮ್, ಹಬ್ಬ ಆಗಿದ್ದಕ್ಕೆ.
ಅನ್ನಸಿ వేషాలు.
ಹ್ಮ್ ಹ್ಮ್.
ದೊಡ್ಡ వేసి.
ಹ್ಮ್ ಹ್ಮ್.
నేయూడు అప్పుడు అప్పుడు అప్పు అప్పుడు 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 డాక్టర్ వచ్చారు.
ಹ್ಮ್ ಹ್ಮ್ ಹ್ಮ್. ಹೌದಾ ಚಿನ್ನ? ಓಹೋ, ಹಬ್ಬ ಆಗಿತ್ತಾ? ಹ್ಮ್ ಹ್ಮ್. ಹ್ಮ್.
ఇప్పుడు
ಇವಾಗ ಅವ್ರ ಹಾಸ್ಪಿಟಲ್ಗೆ ಹೋಗಿ ಅಡ್ಮಿಟ್ ಮಾಡ್ತಾರಾ, ಅಲ್ಲಿ ಇಂಜೆಕ್ಷನ್ ಕೊಡ್ತಾರೆ. ಇಂಜೆಕ್ಷನ್ ಕೊಟ್ಮೇಲೆ ಸರಿ ಆಗ್ಬಿಡ್ತಾರೆ. ಓಕೆನಾ? ಓಕೆನಾ? ಇವಾಗ ನೀನು ಅಥರ್ವ ಗುಡ್ ಬಾಯ ಬ್ಯಾಡ್ ಬಾಯಾ?
Bye.
Good boy Atharva, good boy.
Daddy, daddy.
ಹ್ಮ್, ರೆಡಿನಾ ನೀವು?
Mm.
ರೆಡಿನಾ? ಹೇಳ್ತೀಯಾ ಹಾಗಾದ್ರೆ? ಸ್ಟಾರ್ಟ್ ಮಾಡೋಣ. ಓಕೆ, ನೀನು ಇಲ್ಲಿ ಮಾತಾಡ್ತಾ ಇರು, ನಾನು ಪಟ್ ಅಂತ ಹೊರಗಡೆ ಲೈಟ್ ಆನ್ ಮಾಡಿ ಬರ್ತೀನಿ, ಓಕೆನಾ? ಹ್ಮ್, ಅವ್ರಿಗೆ ತೋರ್ಸಿ ಹೇಳ್ತಾ ಇರು ನೀನು. ಕ್ಯಾಮ್ರಾ ಕ್ಯಾಮ್ರಾಕ್ಕೆ ತೋರಿಸ್ಬಿಟ್ಟು ಹೇಳ್ಬೇಕು ನೀನು. ಮಾತಾಡು ಹಾಯ್ ಅಂತ.
I, U K, B, U,
ಅಯ್ಯೋ, ಹಂಗೆಲ್ಲ ಮಾಡಬಾರ್ದು ಚಿನ್ನ.
A,
ಹ್ಮ್, ಹಂಗ್ ಮಾಡಿದ್ರೆ Atharva good ಬಾಯ್ ಎಲ್ಲ ಬ್ಯಾಡ್ ಬಾಯ್ ಅಂತಾರೆ.
A, A,
ನೀನ್ ಗುಡ್ ಬಾಯ ಬ್ಯಾಡ್ ಬಾಯ?
Goodbye.
Good ಬಾಯ್ ಅಲ್ಲ. ಹ್ಮ್, ಈಗ ನೋಡಲಿ, ಈಗ ಹಾಯ್ ಹೇಳು ಎಲ್ಲರಿಗೂ ಅಲ್ಲಿ. ಹಾಯ್ ಹೇಳು.
I, the get
ಹಾ. hmm.
cabbage,
hmm. Hmm. Okay, start ಮಾಡೋಣ ಇವಾಗ. ಹ್ಮ್, ಓಕೆ, ಇವಾಗ ತೋರ್ಸ್ಬಿಟ್ಟು ಹೇಳು ಒಂದೊಂದೇ, ಏನಂತ ಹೇಳೋದು. ಹ್ಮ್, ಎತ್ಕೊಡು.
No, no,
ಹ್ಮ್, ಎತ್ಕೊಡು. Atharva ಬ್ಯಾಡ್ ಬಾಯ್ ಹೋಗ್ ನೀನು. ಅಥರ್ವ ಬ್ಯಾಡ್ ಬಾಯ್ ಹಾಗಾದ್ರೆ. ಅಥರ್ವ ಬ್ಯಾಡ್ ಬಾಯ್ ಹಾಗಾದ್ರೆ ಅದನ್ನೇ ಗುಡ್ ಗರ್ಲ್. ನಿನ್ ಹೇಟ್ ಮಾಡ್ಲಾ ನಾನು ಹಂಗಾರೆ? ಹ್ಮ್, ಹೇಟ್ ಮಾಡ್ಬೇಕಾ ಏನ್ ಮಾಡ್ಬೇಕು?
ಲವ್ ಮಾಡ್ಬೇಕಾ? ಮತ್ತೆ ನೀನ್ ಹಿಂಗ್ ಮಾಡಿದ್ರೆ ಹೇಟ್ you ಅಂತೀನಿ ನಿನ್ಗೆ. Hate you Atharva, hate you. Sorry చెప్పు మరి, ಸಾರಿ ಹೇಳು.
కారుంది.
ಹ್ಮ್ ಓಕೆ, ಸರಿ, ಸಾರಿ. ಓಕೆನಾ? ಇವಾಗ ನೀನು ಫಸ್ಟಿಂದ ಹೇಳ್ತಾ ಬರ್ಬೇಕು ಮಮ್ಮಿಗೆ. ಗುಡ್ ಬಾಯ್ ಅಲ್ಲ ನೀನು, ಗುಡ್ ಬಾಯ್. ಓಕೆನಾ? ಹ್ಮ್ ಹ್ಮ್ ಓಕೆ. ವಾಟರ್ కావాలా? ಹ್ಮ್ ಹ್ಮ್ ಕೂಲ್ ಕೂಲ್. ಹ್ಮ್ ಓಕೆನಾ? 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 ಓಕೆ, ಇವಾಗ ಹೇಳ್ತಾ ಬಾ ಹಾಗಾದ್ರೆ.
ఆ బుక్కు.
ಹ್ಮ್ ಇದು ಹಾಂ ಹೇಳ್ತಾ ಬಾ. ನೋಸಾ? Okay, good boy. ಹ್ಮ್ hand ಏನಾಗಿಲ್ಲ. ಹ್ಮ್ ಓಕೆ, ಇಲ್ಲಿ ನೋಡು, ಇಲ್ಲಿಂದ ಹೇಳ್ತಾ ಬಾ, ತೋರ್ಸು ಅಲ್ಲಿ.
అమ్మనా.
Umbrella, good boy. Next you అది.
ఆ You.
Hmm okay, next next.
దక్కచ్ దక్కచ్.
Legs, good. ಕೊಡು.
I ఈ చొప్పలే.
ಹ್ಮ್ ಹಾ, ಹೇಳು ಮತ್ತೆ చెప్పు.
చాలా power.
Hibiscus.
Application.
Hibiscus.
Application.
Hmm okay, next next ಹೇಳು. ಲೆಗ್ಸ್ ಹೇಳಿದೆ, ನೆಕ್ಸ್ಟ್ ಹೇಳಪ್ಪಿ. ನೆಕ್ಸ್ಟ್ ಏನಂದೆ? ಬ್ಯಾಕ್ ಸೈಡ್ ತೋರ್ಸ್ ಹೇಳು. ಏನ್ ಚಿನ್ನ, ಕಾಫು? ಕಾಫಾ? ಹ್ಮ್ ತೋರ್ಸು. ಬ್ಯಾಕ್ ಸೈಡ್ ಏನಾಯ್ತದು? ಬ್ಯಾಕ್ ಸೈಡು
ఇది.
ಇಲ್ಲಿ ಹೇಳು ನೀನು.
ఇది.
ಹಾ, ತೋರ್ಸು.
షక్కల్.
ಸರ್ಕಲ್.
I ఇది.
ಅದು C.
ఇది చి.
Hmm okay, good boy, high five.
touch.
Okay, next L. Hmm hmm ಈ ಕಡೆ ಲಯನ್ನ ತೋರ್ಸಲ್, ತೋರ್ಸು ಲಯನ್.
I లయన్. ఇది లయన్.
The lion, good.
ఇది ఇది
Next Raj, hi ಮಾಡು, ಹಾಯ್ ಮಾಡು, hi ಅಣ್ಣ ಅನ್ನು.
I I అన్న.
ಹಾಯ್ ರಾಜ್ ಅವರು, ಹಾಯ್. ನೆಕ್ಸ್ಟ್ ನೆಕ್ಸ್ಟ್ ಹೇಳಪ್ಪಿ, ಇದೇನು?
మ మ చొండు.
ಸೌಂಡು పైన, ಹ್ಮ್ ಮೇಲ್ಗಡೆ ಸೌಂಡು.
పైన చొండ.
ಇದೇನು ಹೇಳು? ఏంటి ನನಗೆ ఇంత కాఫ్ అయింది?
కాకు.
అబ్బా, వాష్రూమ్ పోయేసిరప్పు.
అమ్మకు లేదు. వాటర్.
వాటర్ కావాలి. ఓకే, వాష్రూమ్ పోయేసిరప్పు ఒకసారి.
వద్దు.
వద్దు, తీసుకో.
ಓಕೆ, ಓಕೆನಾ ಇವಾಗ? ಓಕೆನಾ?
ಓಕೆ.
ನೆಕ್ಸ್ಟ್ చెప్పు మరి.
ಲಿಲ್ಲಿ.
ಲಿಲ್ಲಿ ತೋರ್ಸವರಿಗೆ.
ಇದು Ship.
Lily. Ship. Good good good. Give high five. Yes. Okay, next next. Lily Ship.
Tongue. Tongue.
Tongue. Good.
Tongue.
Tongue. Next.
Apple.
Aero aeroplane.
E.
Correct. Good. Tongue. Next. Blue ಕೊಡಿ.
Dolphin.
Dolphin. ಓ, ಕೊಡ್ತೀವಿ ಕೊಡ್ತೀವಿ.
ಮಾವಾಡಿತು ಡಾಲ್ಫಿನ್ ನೊಂದಿಗೆ.
How are you ಅಕ್ಕ? ಹಾ, ಚೆನ್ನಾಗಿದ್ದೀವಿ, ನೀವ್ ಹೇಗಿದ್ದೀರಾ? ಹಾ, ಹೇಳಪ್ಪಿ ಹೇಳಪ್ಪಿ, ತೋರ್ಸು ಏನದು?
Dolphin.
Dolphin. Good good good. Dolphin. Next.
Dolphin.
ಹಾ, ಅದು ಡಿ D D ಹಾ, ಡಿ.
ಈ ಚೊಪ್ಪಲ. T
ನೆಕ್ಸ್ಟ್ ನೆಕ್ಸ್ಟ್ ಏನದು?
Watch.
Fox. ತೋರ್ಸು ಅವರಿಗೆ.
The watch.
Fox. Good boy.
A.
F.
F.
Hmm okay, next. Fox.
S. Apple.
Eyes. Wow, super ಚಿನ್ನ. ಬ್ಯಾಕ್ ಸೈಡ್ ಏನಾಯ್ತು ಅದ್ರಲ್ಲಿ? ಚಿನ್ನ, ಕಾಫ್ ಜಾಸ್ತಿ ಆಗಿತ್ತು ನಿನ್ಗೆ. ನೆಬ್ಲೈಸರ್ ಹಾಕೋಣ, ನೆಬ್ಲೈಸರ್ ಹಾಕೋಣ ನಿಂಗೆ, ಓಕೆನಾ? ಹ್ಮ್ ಹಂಗೆ ಅವ್ರಿಗೆ ಹೇಳು ನೆಬ್ಲೈಸರ್ ಹಾಕೊಂತೀನಿ ಅಂತ.
ಬಜಾರು
ಹ್ಮ್
ಬಜಾರು ವಾಟಾರು.
ನೆಬ್ಲೈಸರ್ ಹಾಕೊಂತೀಯ ನೀನು? ಓಕೆ, ನೆಬ್ಲೈಸರ್ ಹಾಕೊಂಡು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳು.
ಕಂಟಿ
ಕಂಟಿನ್ಯೂ
ಕಂಟಿಂಚು ಬಾತಿಂದಿ
ಮಾಡ್ತೀನಿ ನೆಬ್ಲೈಸರ್ ಹಾಕೊಂಡು.
ಬಚ್ಚಾಂಚಿಂದಿ.
ಹ್ಮ್ ಹಾಯ್ ಮ್ಯಾಮ್, ಕಾಫಿ ಆಯ್ತಾ? ಕಾಫಿ ಆಯ್ತು, ನಿಮ್ದಾಯ್ತಾ? ಇರು ಚಿನ್ನ, ಟೇಬಲ್ ತಗೊಬರ್ತೀನಿ. ಟೇಬಲ್ ವಾಶ್ರೂಮ್ ಹೋಗು ಒಂದ್ಸರಿ ಹೋಗು. ನಾನಲ್ಲಿ ಹಾಕ್ತೀನಿ ಇರು, ಕುತ್ಕೋ ನೀನಲ್ಲೇ.
ಸಿಂಡೋಲ್.
ಹ್ಮ್ ಸಿಟ್ ಡೌನ್ ಅನ್ಬೇಕಾ? ಓಕೆ, ಇಲ್ಲಿ ಕುತ್ಕೋ.
ఆకలికి.
ಹೌದಾ?
డాడీకి.
ನೀವು ಕುತ್ಕೋ.
అమ్మా నాను.
ನಿನಗೆ ಹೇಳೋರಿಗೆ ನೆಬ್ಲೈಸರ್ ಹಾಕೊಂಡು ಕಂಟಿನ್ಯೂ ಮಾಡ್ತೀನಿ ಅಂತ ಹೇಳು.
డెబ్బై చాక. ఎంత అయిపోయింది?
ಹ್ಮ್
ఇప్పుడయ్యా.
ಹ್ಮ್ ಹ್ಮ್ ನೀನ್ ಹೋಗಿ ಉಗಿದು ಬರಲ್ಲ ಚಿನ್ನ ನೀನು. ನಿನಗೆ ವಾಶ್ರೂಮ್ ಹೋಗು ಅಂತ ಹೇಳಿದ್ದೆ ತಾನೇ ನಾನು? ಹಾ, ಬ್ಯಾಡ್ ಬಾಯ್ ಅಂತಾರೆ ನೀನು ಹಿಂಗೆ ಮಾಡಿದ್ರೆ, ಗೊತ್ತಾ? ಬ್ಯಾಡ್ ಬಾಯ ನೀನು, ಆಮೇಲೆ ವಾಮಿಟ್ ಆಗುತ್ತೆ.
అమ్మా దయచింది.
ತಗೋ ಹಾಕೋ. ಡ್ಯಾಡಿ ರಾಲೆ ಇಂಕ. ಹ್ಮ್ ಡ್ಯಾಡಿ ಇರು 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 ಇರು, ಮೇಲ್ಗಡೆ ಸ್ವಿಚ್ ಆನ್ ಮಾಡೋಣ. ಹ್ಮ್ ಹ್ಮ್ ಆನ್ ಮಾಡು. ಕಾಫು ಜಾಸ್ತಿ ಆಗ್ಬಿಟ್ಟಿದೆ, ಹಾಗಾಗಿ ನೆಬ್ಲೈಸರ್ ಹಾಕಿದೀವಿ.
అమ్మ ఆపండి.
ಆಗಿಲ್ಲ ಆಗಿಲ್ಲ.
ఇంకా.
ಹ್ಮ್ ಈ ತರ ಹಾಕೋದ್ರಿಂದ ಒಳಗಡೆ ಇರೋ ಕಫ ಎಲ್ಲ ನೀರಾಗಿ ಕರಗುತ್ತೆ, ಓಕೆನಾ?
ఓకే.
ಇದೆಲ್ಲ ಒಳಗಡೆ ತಗೋಬೇಕು ಹೊಗೆನ, ಓಕೆ?
అమ్మ ఆపండి.
ಆಗ್ಲಿಲ್ಲ, ಇನ್ನೊಂದ್ ಸ್ವಲ್ಪ ಹೊತ್ತಿದೆ ಇರು.
ఆపండి.
ಆಗಿಲ್ಲ ಚಿನ್ನ, ನೋಡು ಈ ಕಡೆ ಆ ಕಡೆ ಹೊಗೆ ಬರ್ತಾ ಇತ್ತಲ್ಲ, ಇನ್ನೂ ಆಗಿಲ್ಲ ಅಂತ. ಆಗಿಲ್ಲ ಅನ್ನೋರಿಗಿನ್ನ.
ఆగక.
ಹ್ಮ್ ನೋಡು ಎಷ್ಟ್ ಚಂದ ಹೇಳ್ತಾ ಇದ್ದೆ ನೀನು, ಕಾಫ್ ಬಂದ್ಬಿಡ್ತು. ಮತ್ತೆ ಕಂಟಿನ್ಯೂ ಮಾಡು, ಓಕೆನಾ? ಹ್ಮ್ ನೆಬ್ಲೈಸರ್ ಆದ ತಕ್ಷಣ ಕಂಟಿನ್ಯೂ ಮಾಡೋಣ, ಓಕೆನಾ?
అమ్మ ఆపండి.
ಆಗಿಲ್ಲ ಚಿನ್ನ. ನೋಡು, ಹಿಂಗ್ ಬರುತ್ತೆ ನಿನ್ಗೆ. ಹ್ಮ್
అమ్మ ఆపండి.
ಹ್ಮ್ ಆಗಿಲ್ಲ ನೋಡಿಲಿ, ಆ ಕಡೆ ಈ ಕಡೆ ಬರ್ತಾ ಇದೆಲ್ಲ ಇದು ಸ್ಮೋಕು. ಇದೆಲ್ಲ ಹೋದ್ಮೇಲೆ ಖಾಲಿ ಆಯ್ತು ಅಂತ, ಓಕೆನಾ?
అమ్మ ఆపండి.
ಇಲ್ಲ, ಇರು ಚಿನ್ನ, ಹಿಡ್ಕೋಬೇಕಾ ನಾನು? ಹ್ಮ್.
ఆపండి. అమ్మ ఆపండి.
ಆಗಿಲ್ಲ.
ఆపండి.
ಆಗಿಲ್ಲ.
ఆపండి.
ಆಯ್ಪೋಲೇದು.
ఆపండి.
ತಲೆ ಎತ್ತು ಮೇಲೆ.
ఆపండి.
ನೋಡಿ, ಇನ್ನ ಐತೆ. ಹ್ಮ್ ಹಿಂಗಿರ್ಬೇಕು, ಓಕೆನಾ? ಹಾ. ಪಾಪ ಅವರೆಲ್ಲ ಕಾಯ್ತಾ ಇದ್ದಾರೆ ಚಿನ್ನ. ನೆಕ್ಸ್ಟ್ ನೀನ್ ಹೇಳ್ಬೇಕಲ್ಲ ಅಲ್ಲನಪ್ಪಿ? ನೀನೆಲ್ಲ ಹೇಳ್ಬೇಕು ಇವಾಗ ನೆಕ್ಸ್ಟ್. ಹ್ಮ್ ನೆಕ್ಸ್ಟ್ ಎಲ್ಲ ಕಾರ್ಡ್ಸ್ನು ತೋರ್ಸಿ ತೋರ್ಸಿ ಹೇಳ್ಬೇಕು, ಓಕೆನಾ?
ఆపండి.
అయిపోయిందా?
మా నాన్న.
ಇನ್ನೊಂದ್ ಸ್ವಲ್ಪ ಇತ್ತು.
నాన్న.
ಹ್ಮ್ ಸರಿ, ಆಫ್ ಮಾಡು. ಓಕೆ.
నాన్నకి.
ಹ್ಮ್
అయిపోయింది.
అయిపోయిందా? ಓಕೆ, ನೆಕ್ಸ್ಟ್ ಹೇಳವಿ.
తిని అయిపోయింది.
అయిపోయింది. ನೀನು ನೋಸ್ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಎಲ್ಲ ಸ್ವೆಟ್ಟು ಗಿಟ್ಟು ಎಲ್ಲ ಬಂದ್ಬಿಟ್ಟಿದೆ ನಿನ್ಗೆ. ಗಲೀಜ್ ಅಂತಾರೆ ಚಿನ್ನ.
వచ్చింది.
ಹ್ಮ್
వచ్చింది డాడీ.
ಡ್ಯಾಡಿ ರಾలే ఇంకా, ಓಕೆನಾ?
డాడీ ఇంకా రాలే.
ನೆಕ್ಸ್ಟ್ ತೋರಿಸಿ ಇವಾಗ ನೆಕ್ಸ್ಟ್. ಹ್ಮ್ ಹ್ಮ್ ನೆಕ್ಸ್ಟ್ ಚಿನ್ನ, ಹಂಗೆ ಮಾಡಬಾರ್ದು ನೀನು.
నా.
ಬ್ಯಾಡ್ ಬಾಯ, ಗುಡ್ ಬಾಯ? ಹ್ಮ್ ಬ್ಯಾಡ್ ಬಾಯ, ಗುಡ್ ಬಾಯ ಹೇಳು.
ಹ್ಞೂ, ಗುಡ್ ಬೈ ತಾನೆ? ಹೇಳು ಮತ್ತೆ. ನೆಕ್ಸ್ಟ್ ಏನು ತಗೋ.
ಮಜೀದಿ.
ಹ್ಮ್, ಇದು ಆಯ್ತು, ಈ ಕಾರ್ಡ್ಸ್ ಎಲ್ಲ ಹೇಳಾಯ್ತು. ಇವಾಗ ನೆಕ್ಸ್ಟ್ ಈ ಕಾರ್ಡ್ಸ್ ತಗೋ, ತಗೋ ಕಾರ್ಡ್ಸು. ಚಿನ್ನ, ನೀನ್ ಹಂಗೆ ಮಾಡಿದ್ರೆ ನಾನು ನಿನ್ ಜೊತೆ ಮಾತಾಡಲ್ಲ. ಟೂ ಹೋಗು, ನಾನು ಮಾತಾಡಲ್ಲ. I hate you ಚಿನ್ನ, ಹೇಟ್ you. ಪೋ, I hate you. వద్దు పో నువ్వు నాకు. సారీ చెప్పు మరి.
Sorry mummy.
Sorry చెప్పు.
Sorry mummy.
ತಪ್ಪಾಯ್ತು ಅನ್ನು.
ತಪ್ಪು ನಾನ.
ಮಾಡಲ್ಲ ಮತ್ತೆ. ಹೇಳು ಮತ್ತೆ, ಇಲ್ಲಿಂದ ಹೇಳು ಬಾ. ಹ್ಮ್, ಸರಿ, ಇವತ್ತಿನ ಸಾಕು. ಬಾಯ್ ಮಾಡಿ ಎಲ್ಲರಿಗೂ.
ಬಾಯ್.